ಡಿಸಿಸಿ ಬ್ಯಾಂಕ್ ಚುನಾವಣೆ ವಿರುಪಾಕ್ಷಿ ಮಾಮನಿ ಒಕ್ಕೂರಿನ ಅಭ್ಯರ್ಥಿ ಬಾಲಚಂದ್ರ ಜಾರಕಿಹೊಳಿ ಘೋಷಣೆ. ಸವದತ್ತಿ ತಾಲೂಕಿನ ಡಿಸಿಸಿ ಬ್ಯಾಂಕ್ ಚುನಾವಣೆ ಹೊಸ್ತಿಲಲ್ಲಿರುವ ಈ ಸಂದರ್ಭದಲ್ಲಿ ಸೋಮವಾರ ಸವದತ್ತಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಹಿರಿಯ ಸಹಕಾರಿ ನಾಯಕರಾದ ಬಾಲಚಂದ್ರ ಜಾರಕಿಹೊಳಿ ಅವರು ಮಹತ್ವದ ಘೋಷಣೆ ಮಾಡಿದರು. ಅವರು ಮಾತನಾಡಿ, ಅಕ್ಟೋಬರ್ 19ರಂದು ನಡೆಯುವ ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ವಿರುಪಾಕ್ಷಿ ಮಾಮನಿ ಅವರನ್ನ ಅಧಿಕೃತ ಅಭ್ಯರ್ಥಿಯಾಗಿ ಘೋಷಿಸಿದರು. ಈ ವೇಳೆ ಸುದ್ದಿಗೋಷ್ಠಿ ವೇದಿಕೆಯಲ್ಲಿ ಪ್ರಮುಖ ನಾಯಕರುಗಳು ಉಪಸ್ಥಿತರಿದ್ದು ಪಕ್ಷದ ಏಕಮತದ ತೀರ್ಮಾನವನ್ನ ಸಮರ್ಥಿಸಿದರು. ವೇದಿಕೆಯಲ್ಲಿ ಜೊತೆಗಿದ್ದವರು ವಿರೂಪಾಕ್ಷಿ ಮಾಮನಿ, ರತ್ನ ಆನಂದ್ ಮಾಮನಿ, ಅಣ್ಣಾಸಾಹೇಬ್ ಕುಲಗೋಡ್, ಮಾಂತೇಶ್ ದೊಡ್ಡಗೌಡರ್, ರಾಜು ಅಂಕಲಗಿ. ಬಾಲಚಂದ್ರ ಜಾರಕಿಹೊಳಿ ಅವರು ಮಾತನಾಡಿ, ವಿರೂಪಾಕ್ಷಿ ಮಾಮನಿ ಅವರು ಸಹಕಾರಿ ಚಟುವಟಿಕೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡವರು. ಅವರ ಅನುಭವ ಹಾಗೂ ನಿಷ್ಠೆಯಿಂದ ಬ್ಯಾಂಕಿನ ಅಭಿವೃದ್ಧಿಗೆ ಒತ್ತಾಸೆಯಾಗಲಿದ್ದಾರೆ ಎಂದು ಹೇಳಿದರು. ರವಿ ಗಿರಿಜಣ್ಣವರ್.
ಮತ್ತೊಂದು ಸಲ ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯಮಾನ್ಯರಿಗೆ ಸ್ವಾಗತಿಸುತ್ತಾ, ನಮ್ಮ ಭಾರತೀಯ ಜನತಾ ಪಾರ್ಟಿ ಮುಖಂಡರಿಗೆ ತಮಗೆಲ್ಲರಿಗೂ ಸ್ವಾಗತ ಬಯಸುತ್ತಾ, ಮಾಧ್ಯಮದ ಸ್ನೇಹಿತರಿಗೆ ಸ್ವಾಗತ ಬಯಸುತ್ತಾ, ಇವತ್ತು ವಿಶೇಷವಾಗಿ ಸವದತ್ತಿ ಬಂದದ ಉದ್ದೇಶ ಅಂದ್ರೆ ಅಕ್ಟೋಬರ್ 19ನೇ ತಾರೀಕು ನಡೆಯುವಂಥ Belagavi ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಸಂಬಂಧಪಟ್ಟಂತೆ ನಾವೆಲ್ಲ ಕಡೆ ಈಗಾಗಲೇ ಗೊತ್ತಿದ್ದಂಗೆ ಸನ್ಮಾನ್ಯ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು, ಪ್ರಭಾಕರ್ ಕೋರೆ ಸಾವ್ಕಾರು, ರಮೇಶ್ ಜಾರಕಿಹೊಳಿ ಅವರು, ಲಕ್ಷ್ಮಣ್ ಸವದಿ ಅವರು, ಅಣ್ಣಾಸಾಬ್ ಜೊಲ್ಲೆ ಎಲ್ಲ ಇವರೊಂದು ಲೀಡರ್ಶಿಪ್ಪಲ್ಲಿ ಒಂದು ಅಂದ್ರೆ ಪ್ಯಾನೆಲ್ ಮಾಡಿ, ಅಂದರೆ ಈ ಪ್ಯಾನೆಲು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಸಹಕಾರ ಅಂದ್ರೆ ಸಹಕಾರದೊಳಗೆ ಪಕ್ಷ ಯಾವುದೂ ಇಲ್ಲದೆ ಒಂದು ಗ್ರೂಪ್ ಮಾಡಿ ಈಗಾಗಲೇ ನಾವು ಪ್ರಚಾರ ಶುರು ಮಾಡಿದ್ವಿ. ಅದರಿಂದ ವಿಶೇಷವಾಗಿ ಇವತ್ತು ಸವದತ್ತಿಗೆ ಬಂದು ಕೆಲವೊಂದು ವಿಚಾರ ತಮ್ಮ ಮಾಧ್ಯಮ ಮುಖಾಂತರ ಅದು ಜನತೆಗೆ ತಲುಪಿಸಬೇಕಂತ ಉದ್ದೇಶದಿಂದ ಇವತ್ತು ನಾವು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದ್ದೀವಿ. ಅಂದರೆ ಇವತ್ತು ಸವದತ್ತಿಂದ PKPSಇಂದ ನಮ್ಮ ಗುಂಪಿನ ಅಭ್ಯರ್ಥಿ ವಿರೂಪಾಕ್ಷಿ ಮಾಮನಿಯವ್ರನ್ನ ಮಾಡಿದ್ದೀವಿ. ಅದಕ್ಕೆ ತಮ್ಮ ಮುಖಾಂತರ ಎಲ್ಲ PKPS ಒಂದು ಸಂದೇಶ ಹೋಗ್ಲತ್ತೆ. ಯಾಕಂದ್ರೆ ರೀ ಚುನಾವಣೆ ರಾಜಕಾರಣ ಇದ್ದಾಗ ಎಲ್ಲರೂ ಏನೇನು ಥರ ಮಾತಾಡ್ತಾರೆ ಅಂದ್ರೆ ಅದಕ್ಕೋಸ್ಕರ ಸ್ಪಷ್ಟೀಕರಣ ಕೊಡೋದಕ್ಕೂ ಸ್ಪಷ್ಟವಾಗಿ ನಾವೆಲ್ಲರೂ ಅಂದ್ರೆ ಇವರ ನಮ್ಮ ಅಭ್ಯರ್ಥಿ, ನಾವೆಲ್ಲರೂ ಶಕ್ತಿ ಮೀರಿ ಇವರಿಗೆಲ್ಲ ಸಹಕಾರ ಕೊಡ್ತೀವಿ, ಸಪೋರ್ಟ್ ಮಾಡ್ತೀವಿ. ಅದಕ್ಕೆ ತಾವು ಎಲ್ಲ ಪ್ರಮುಖರು ಬಂದಿರಿ, ಹಿರಿಯರು ಬಂದು ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ತಾವೆಲ್ಲ ರತ್ನಕ ಮಾಮನಿಯವರು ಇದ್ದರು, ಅವರು ಹಿಂದ್ಕಲೆ ಸಭೆಯೊಳಗೆ ಅಂದ್ರೆ ಹೇಳಿದ್ರು ಅವ್ರು, ಯಾಕಂದ್ರೆ ತಾವೆಲ್ಲ ಮಾಡ್ರಿ ನಮ್ದೆಲ್ಲ ಸಹಕಾರ ಇರ್ತೈತೆ ಅವರೆಲ್ಲ ಹೇಳಿದರು. ಅದಕ್ಕೆ ನಾವೆಲ್ಲರೂ ಈ ಸಲ ಡಿಸಿಸಿ ಬ್ಯಾಂಕ್ ಚುನಾವಣೆ ಈಗಾಗಲೇ ಜನರಲ್ ಬಾಡಿ ಸಭೆ ಮುಗಿಸ್ಕೊಂಡು ನಾವು ಇಲ್ಲಿ ಬಂದಿದ್ದೀವಿ.
ಸೊ ನಾವು ಇಷ್ಟ ಉದ್ದೇಶ, ಯಾಕಂದ್ರೆ Belagavi ಡಿಸಿಸಿ ಬ್ಯಾಂಕ್ ಅತ್ಯಂತ ದೊಡ್ಡ ಬ್ಯಾಂಕ್, ಯಾಕಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಅದು ಯಾಕಂದ್ರೆ ಸುಮಾರು 8,000 ಕೋಟಿಗೆ ಸಂಬಂಧಪಟ್ಟ ಡಿಪಾಸಿಟ್ ಇದೆ. ಮುಂದಿನ ದಿನಮಾನದಲ್ಲಿ ಡಿಸಿಸಿ ಬ್ಯಾಂಕ್ ಇನ್ನೂ 10,000 ಕೋಟಿಗೆ ಡಿಪಾಸಿಟ್ ಹೋಗಬೇಕು. ರೈತರಿಗೆ ಬೆಳೆ ಸಾಲ 0%ಲ್ಲಿ 3,400 ಕೋಟಿ ಯಾರೂ ಯಾವ ಡಿಸಿಸಿ ಬ್ಯಾಂಕು ಕೊಟ್ಟಿಲ್ಲ ರಾಜ್ಯದಲ್ಲಿ. ಅಷ್ಟು ಸಾಲ ವಿತರಣೆ ಮಾಡಿದರೆ ಮುಂದಿನ ದಿನಮಾನದಲ್ಲಿ ಇನ್ನೂ ಹೆಚ್ಚು ಸಾಲ ರೈತರಿಗೆ ಹೋಗಬೇಕು. ಮತ್ತು ಬೇರೆ ಬೇರೆ ಸಾಲ ಮುಖಾಂತರನೂ ಬ್ಯಾಂಕ್ ಇನ್ನೂ ಗಟ್ಟಿಯಾಗಿ ನಿಲ್ಬೇಕಂತೇಳಿ ಈ ಉದ್ದೇಶದಿಂದ, ಒಳ್ಳೆಯ ಉದ್ದೇಶದಿಂದ ಬ್ಯಾಂಕನ್ನಂದ್ರೆ ನಾವು ಮತ್ತೊಂದು ಸಲ ಎಲ್ಲ ನಮ್ಮ ಆಡಳಿತ ಮಂಡಳಿ ಗೆದ್ದು ಮತ್ತೊಂದು ಸಲ 5 ವರ್ಷ ಅಂದ್ರೆ ಅಧಿಕಾರ ಹಿಡಿಬೇಕು. ಅದರಿಂದ ಎಲ್ಲರಿಗೂ ಅನುಕೂಲ ಆಗಿ ಎಲ್ಲ ಒಳ್ಳೆಯ ಉದ್ದೇಶ ಇಟ್ಕೊಂಡು ಡಿಸಿಸಿ ಬ್ಯಾಂಕ್ ಚುನಾವಣೆ ಮಾಡ್ತಾಯಿದ್ವಿ. ಅದಕ್ಕೆ ತಮ್ಮ ಮುಖಾಂತರ ಎಲ್ಲ ಸೊಸೈಟಿಗೆ ಹೋಗಿ ನಮಗೆ ಭೇಟಿ ಆಗೋಲ್ಲ, ತಮ್ಮ ಮಾಧ್ಯಮದ ಸ್ನೇಹಿತರ ಮುಖಾಂತರ ಎಲ್ಲ PKP ಸಂದೇಶ ಹೋಗಿ ಇರ್ಪಣ್ಣ ಮಾಮನಿಯವ್ರಿಗೆ ತಾವು ಆಶೀರ್ವಾದ ಮಾಡಿ ಗೆಲ್ಲಿಸಿ ಡಿಸಿಸಿ ಬ್ಯಾಂಕಿಗೆ ಸೇವಾ ಮಾಡೋಕೆ ಕೊಡಬೇಕು, ಅದರಿಂದ ರೈತರಿಗೂ ಸೇವಾ ಮಾಡೋಕೆ ಕೊಡ್ಬೇಕಂತೇಳಿ ತಮ್ಮ ಮುಖಾಂತರ ವಿನಂತಿ ಮಾಡ್ಕೋತೀವಿ. ಅದಕ್ಕೆ ಬ್ಯಾಂಕನ್ನು ಇನ್ನೂ ಭಾಳ ಗಟ್ಟಿಯಾಗಿ ನಾವೆಲ್ಲ ಹಿರಿಯರು ಎಲ್ಲರನ್ನೂ ವಿಶ್ವಾಸ ತಗೊಂಡು ಮಾಡುವಂಥ ಒಂದು ಯೋಜನೆ ಹಾಕಿದ್ವಿ. ಖಂಡಿತವಾಗಿ ಬ್ಯಾಂಕ್ ಮುಂದಿನ ದಿನಮಾನದಾಗ ಇನ್ನೂ ಭಾಳ ಶಕ್ತಿ. ನಮ್ಮ ಉದ್ದೇಶ ಇಟ್ಟರಿ ರೈತರು, ಗ್ರಾಹಕರು, ನೌಕರಸ್ಥರು ಈ ಮೂರು ಮಂದಿ ಸುಖವಾಗಿದ್ದರೆ ಬ್ಯಾಂಕ್ ಗಟ್ಟಿಯಾಗಿ ಇವನ್ನೆಲ್ಲ ಉದ್ದೇಶ ಇಟ್ಕೊಂಡು ಇವತ್ತು ನಾವು ಬಂದು ಅದಕ್ಕೆ ತಮ್ಮ ಮುಖಾಂತರ ಸ್ಪಷ್ಟೀಕರಣ ಕೊಟ್ಟಿದ್ವಿ. ಇನ್ನು ತಮ್ಮದು ಏನಾರು ಇದ್ದರೆ ಕೇಳ್ಬೋದು ರೀ.
ಪತ್ರಿಕಾಗೋಷ್ಠಿ ಈ ಕಾರ್ಯಕ್ರಮ ವೇದಿಕೆಯಲ್ಲಿ ಉಪಸ್ಥಿತಿರುವಂತಹ ಬಾಲಚಂದ್ರನ ಅಣ್ಣವರಿಗೂ ಹಾಗೂ ನಮ್ಮ ಅಧ್ಯಕ್ಷರಿಗೂ ಹಾಗೂ ನಮ್ಮ ಎಲ್ಲ ನಿರ್ದೇಶಕರಿಗೂ ಹಾಗೂ ವಿರೂಪಾಕ್ಷಣ್ಣರಿಗೂ ಹಾಗೂ ಇಲ್ಲಿ ಕುಂತಂಥ ನಮ್ಮ ಎಲ್ಲ ಮಾವನವರ ಕಾಲೇಜಿನ ಸರಿ ಸಮಾನವಾದ ಹಿರಿಯರು ಹಾಗೂ ನಮ್ಮ ಕ್ಷೇತ್ರದ ಎಲ್ಲ ಜನರು ಹಾಗೂ ಮಾಧ್ಯಮದವರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತೀನಿ. ಈಗಾಗಲೇ ನಾವು ಒಂದು ದಿನ ಪುಸ್ತಕ ನಮ್ಮ ಬ್ಯಾಂಕಿನ ಒಂದು ಕಾನೂನು ಪುಸ್ತಕ ವಿತರಣೆ ಮಾಡೋ ದಿನ ಅವತ್ತು ನಾನೆಲ್ಲ ಓಪನ್ ಆಗಿ ಹೇಳಿದ್ದೀನಿ. ನಾವು ನಮ್ಮ ಮನೆತನದಿಂದ ವತಿಯಿಂದ ಹಿಂದೆ ನಮ್ಮ ಯಜಮಾನ್ರು ನಿಂತಿದ್ರು, ಅದನ್ನು ಇವರು ಇವತ್ತು ವಿರೂಪಾಕ್ಷ ಮುಂದುವರ್ಸ್ಕೊಂಡು ಹೋಗ್ತಾರೆ, ಅದಕ್ಕೆ ನಾವು ಸಹಕಾರ ಕೊಡ್ತೇವೆ ಅಂತ ಹೇಳಿದ್ರಿ. ಅದಕ್ಕೆ ನಾನು ಬದ್ಧ ಆಗಿದ್ದೀನಿ. ಮುಂದಾದರೂ ನಾವು ಎಲ್ಲ ಥರದಿಂದ ಅವ್ರಿಗೆ ಸಹಕಾರ ಕೊಟ್ಟು ಮುಂದಿನ ದಿನಮಾನದಲ್ಲಿ ಗೆಲ್ಲಿಸುವಂತಹ ಒಂದು ನಾವು ಅದು ಅಷ್ಟು ಗಟ್ಟಿಯಾಗಿ ನಿಂತೇವಿ. ಯಾರೇ ಇರಲಿ ಅದನ್ನು ನಾವು ಮಾಡೋಕೆ ರೆಡಿನ ಅದೇವಿ ಅಂತ ಹೇಳಿ ನನ್ನ ಎರಡು ಮಾತು ಹೇಳ್ತೀನಿ ಅಷ್ಟೆ.
ಇವತ್ತಿನ ಸಮಾರಂಭಕ್ಕೆ ಆಗಮಿಸಿರುವಂಥ ನಮ್ಮ ನೆಚ್ಚಿನ ನಾಯಕರಾದ ಬಾಲಚಂದ್ರನ ಜಾರಕಿಹೊಳಿ ಅವರೇ, ಅಧ್ಯಕ್ಷರೇ, ದೊಡ್ಡಗೌಡ್ರೆ, ಧವನ್ ಅವರೇ, ರತ್ನಾಕರ್ ಮಾಮನಿಯವರೇ, ರಾಜಣ್ಣ ಅಂಕಲ್ಗಿ ಅವರೇ ಹಾಗೂ ಇಲ್ಲಿ ಇರುವಂಥ ನಮ್ಮ ಪಕ್ಷದ ಎಲ್ಲ ಹಿರಿಯರೇ, ಮಾಧ್ಯಮ ಮಿತ್ರರೇ, ತಾವೆಲ್ಲರಿಗೂ ಈಗ ನಮ್ಮ ಬಾಲಚಂದ್ರ ಅಣ್ಣವರು ಈಗಾಗಲೇ ಹೇಳಿದರು.
ಇಬ್ಬರು ಸೈಡ್ ತೆಗೀರಪ್ಪ, ಒಂದ ಹೋಗತ್ತೀವಿ ನಮಗೇನು ಐತೆ.
ಆದರೂ ಸಹಿತ ಯಾರಿಗೂ ಕನ್ಫ್ಯೂಷನ್ ಇರಬಾರ್ದು ಅನ್ನುವಂಥ ಒಂದು ದೃಷ್ಟಿಯಿಂದ ನಾವು ಮೊನ್ನೆ ಮಾತಾಡಿದ್ವಿ. ಇಲ್ಲ, ಒಂದು ದಿವಸ ನಾ ಯಾವತ್ತೂ ಬರ್ತೇನೆ.